ಇಮಾನಿ ಹೋಗಿ ಕೇಕ್ ತಗೊಂಡು ಏನೋ ಗಿಫ್ಟ್ ತೊಗೊಂಬಂದಿದ್ದಾಳೆ ನೋಡಿ, ನಂಗೆ ಓಪನ್ ಮಾಡೋಣ ಬನ್ನಿ.
ಸುಮ್ಮನೆ ಇರೋ.
ಏನು ಅವೆಲ್ಲ ಇದು ಮಾಡ್ತಾರೆ, ಇರ್ಲಿ ಬನ್ನಿ ಸರ್, ಇರ್ಲಿ ಆಯ್ತು ಬನ್ನಿ.
ಇರ್ಲಿ ಇರ್ಲಿ. ಏ ಭಗವಂತನ ಮಾಡ್ಬೇಕು.
Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಫಸ್ಟ್ ಕ್ಲಾಸ್ ಆಗಿದ್ದೀನಿ. ಆ್ಯಂಡ್ ಇವತ್ತು ಮಹಾಶಿವರಾತ್ರಿ, ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ್ಯಂಡ್ ನಮ್ಮ ಮನೇಲಿ ಆಲ್ರೆಡಿ ಬೇಗ ಎದ್ದು ಪೂಜೆ ಎಲ್ಲ ಮುಗ್ದಿದೆ. ನೆಕ್ಸ್ಟ್ ನಮ್ಮದು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಇವಾಗ ಇಮಾನಿ ನನಗೋಸ್ಕರ ಏನೋ ಗಿಫ್ಟ್ ತೊಗೊಂಬಂದಿದ್ದಾಳೆ, ಅದನ್ನ ಓಪನ್ ಮಾಡಬೇಕು. ಆ್ಯಕ್ಚುಲಿ ಅವತ್ತು Women's Day ಇತ್ತು, ಅದಕ್ಕೋಸ್ಕರ ಇಮಾನಿ ನನಗೇನೋ ಒಂದು ಗಿಫ್ಟ್ ತೊಗೊಂಬಂದಿದ್ದಾಳೆ, ಬನ್ನಿ ಓಪನ್ ಮಾಡೋಣ. ಸದ್ವಿಕ್ ವುಮೆನ್ ಅಂತ ನೋಡಿ ಫ್ರೆಂಡ್ಸ್, ಅವಳು ಇವನು ಸದ್ವಿಕು ಮತ್ತು ಭೀಮ್, ನೀವು ಅಂತ ಹುಡುಗಿ, ಇವನು ಯಾವಾಗಲೂ ಹೇಳ್ತಿರ್ತಾನೆ ಹುಡುಗಿ ಹುಡುಗಿ ಅಂತ. ಅಷ್ಟೇ ನಾನು ಕಚ್ಬಿಟ್ಟು
ಎಲ್ಲರಿಗೂ ಕಚ್ಚುತ್ತದೆ. ಅದೇನಿದ್ರು ಸೆಟ್ಟಲ್
ಎಲ್ಲ ಇವಾಗ Women's Day ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಆ್ಯಕ್ಚುಲಿ ಇಮಾನಿ ಹೋಗಿ ಕೇಕ್ ತಗೊಂಡು ಏನೋ ಗಿಫ್ಟ್ ತೊಗೊಂಬಂದಿದ್ದಾಳೆ ನೋಡಿ ನನಗೋಸ್ಕರ.
ಇದು ನನಗೆ
ಚಾಕು ಕೆಳಗಡೆ.
ಆ ಗಿಫ್ಟ್ ತೊಗೊಂಬಂದಿದ್ದಾಳೆ ನನಗೋಸ್ಕರ. ಸೊ ಕೇಕ್ ಬೇರೆ ಕಟ್ ಮಾಡಿಸ್ತಾಳೆ. ಈಗ ನಾವು 4 ಮೆಂಬರ್ಸ್ ವುಮೆನ್ಸ್ ಇದೀವಿ, ಇವಾಗ 4 ಮೆಂಬರ್ಸ್ ಕಟ್ ಮಾಡ್ತೀವಿ.
ಏ ಅಲ್ಲೊಬ್ಬ
ಇವರೊಬ್ರು, ಈ ಹುಡುಗಿನ ಹುಡುಗನ ಮುನ್ನೆ ಈ ಕಡೆ ಬಾ, ಬಾ ಇಟ್ಕೋ, ಇಟ್ಕೋ, ಎಲ್ಲ ಇಟ್ಕೊಳ್ಳಿ ಬಾ, ಅಲ್ಲಿಂದ
ಹುಡುಗನು ಹುಡುಗಿನ
ದೊಡ್ಡ
ಮೊದಲು ಭೀಮು
ಇಟ್ಕೋ, ಇಲ್ಲಿ ಇಟ್ಕೋ ಮಗನೇ, ಇಲ್ಲಿ ಇಟ್ಕೋ, ಇಲ್ಲಿ ಇಟ್ಕೋ.
ಇಟ್ಕೋ ಭೀಮ್, ನೀನ್ ಇಟ್ಕೋ ಇಟ್ಕೋ ಇಲ್ಲಿ.
Happy Women's Day.
Women's Day. ಹುಡುಗರು ಹೇಳ್ಬೇಕಪ್ಪ.
ಸಾಕು ಸಾಕು. ನೆಕ್ಸ್ಟ್ ಇಯರ್ ನಿಮ್ಮ ಮನೇಲೆ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ದಂಗೆ ಆಗಲಿ. ನಿಮ್ಮ
ಕ್ರೀಮ್ ಬೇಡಮ್ಮ, ಇದು ಬರುತ್ತೆ.
ಸಾಕು.
ಇಡ್ತೀನಿ ಸಾಕು.
ಮಿನ್ನು ಅಲ್ಲಿ
ಫೋಟೋ ಫ್ಲಾಶ್ ಮಾಡಂಗೆ. ಆಂಟಿ ತಿನ್ಸು ಸದ್ವಿಕ್, ಆಂಟಿ ತಿನ್ಸು.
ಸದ್ಯ ಆಯ್ತಲ್ಲ ಎಲ್ಲರಿಗೂ.
ಅದೇ ಆಗಲ್ಲ ಆಗಲ್ಲ ಅಂತಿದ್ದೆ ನಾನು.
ಇವನಿಗೆ ತಿನ್ಸು ಸದ್ವನಿಗೆ.
ಸದ್ವಿಕ್.
ನಂಗೆ ತಿನ್ಸೋ ಬೇನ್,
ನಾನು
ನಂಗೆ ಕೊಡ್ತಿರ್ಲಿಲ್ವಾ
ನಂಗೆ ತಿನ್ಸೋ,
ಕೊಡಲ್ಲ.
ಭೀಮ್?
ಚೂರ್ ತಿನ್ಸೋ.
ನನಗೆ ತಿನ್ಸು ಭೀಮ್, ನಂಗೆ ತಿನ್ಸು.
ತಿನ್ಸಲ್ವಾ?
ಕ್ರೀಮ್ ಹಾಕಿ ಇದು ಹಾಕ್ಬಿಟ್ಟ ಮೇಲ್ಗಡೆ ಇರೋ ಕ್ರೀಮ್ನ ಕೊಡ್ತೀನಿ.
ಎಲ್ಲೆ ಏನು ಇಲ್ಲೇ ಓಪನ್ ಮಾಡ್ಬೇಕು ಈಗ್ಲೇ. Happy women's day.
Thank you. ನಾನು ಗಿಫ್ಟ್ ತೊಗೊಂಬಂದಿದ್ದಾಳೆ ನೋಡಿ. ನಾನು ಏನು ತೊಗೊಂಬಂದಿದ್ದಾಳೆ ನೋಡಿ.
<laughs>
ಅವಳು ಸೇವ್ ಮಾಡಿರೋ ಅಮೌಂಟಲ್ಲಿ ತೊಗೊಂಬಂದಿದ್ದಾಳಂತೆ ಗಿಫ್ಟು. ಓಪನ್ ಮಾಡೋಣ ಬನ್ನಿ.
ಸುಮ್ಮನೆ ಇರು,
ಭೀಮ್ ಬಾ ಇಲ್ಲಿ, ಬಾ ಬಾ, ಗಿಫ್ಟ್ ಓಪನ್ ಮಾಡೋಣ.
ಹೋಗಿ ಓಪನ್ ಮಾಡಿ.
ತಗೋಬೇಕು ಅಂತಿದ್ಯಲ್ಲ,
ಅವಳನ್ನ ತೆಗಿಯೋ ಸೇರಿಸಿ.
ಅಮ್ಮ ಅವನು ಓಪನ್ ಮಾಡ್ಬೇಕಂತೆ, ಭೀಮ್ ಓಪನ್ ಮಾಡ್ಬೇಕಂತೆ.
ಇವಳನ್ನ ತೆಗಿ. ನೈಟ್ ಹೋಗಿ ತೊಗೊಂಬಂದಿದ್ದಾಳೆ, 10:30ಗೆ ಹೋಗಿ ತೊಗೊಂಬಂದಿದ್ದಾಳೆ ಅಲ್ವಾ?
ಸದ್ವಿಕ್ ಬಾಯ್ಲಿ.
ಹಂಗೆ ಫೋಟೋ ಫ್ಲಾಶ್ ಮಾಡು.
ಸದ್ವಿಕ್ ಬಾ ನೋಡ್ಬಾ. ಅಮ್ಮ ನಾನು ಕಟ್ ಮಾಡ್ತೀನಿ.
ಮಾಡಾಯ್ತು.
ಅವಳು ತೆಗಿ.
ಸದ್ವಿಕ್
ವೆಯ್ಟ್ ಮಗನ, ವೆಯ್ಟ್
ನ್ಯೂಸ್ ಪೇಪರ್
ವೆಯ್ಟ್. ಹೆಂಗೆ ಹೆಂಗೋ ಎತ್ತಬಾರ್ದು, ಸುಮ್ಮನೆ ಇರು. ಇದು ದೋಸೆ ಅನ್ಸುತ್ತೆ ಇದು.
ಕೊಡಿಲಿ,
ಯಾರು ತಗೊಂಬಂದಿರ್ತೀನಿ ಇದನ್ನ?
ನೋಡ್ತೀನಿ.
ಕಪ್ಪಲ್ಲ ಇಲ್ಲಿ.
ಇಲ್ಲ ಇಲ್ಲ
ಇಲ್ಲಿ ನೋಡಿ ಫ್ರೆಂಡ್ಸ್, ಯಾವ ಥರ ಕೊಟ್ಟಿದ್ದಾರೆ. ದುಡ್ಡೆಲ್ಲ ಸೇವ್ ಮಾಡಿ 1000 1000 ರುಪೀಸ್ ಹಾಕ್ಬಿಟ್ಟು ಇಲ್ಲಿ ಕೊಡೋದು. ನೆಕ್ಸ್ಟ್
ನೀನ್ ಇದೀಗ ಬಂದಿದ್ದು, ಇದೀಗ ಬಂದಿದ್ದು.
ನನಗೆ ನನಗೆ ಸದ್ವಿಕ್
ನೋಡಬೇಕು, ಕೊಡು.
ನೀವು ಓವರ್ ಆಡಬೇಡ ನೀನು.
ತಗೋ ನೋಡು, ನಿಧಾನ ಖುಷ
ಅಲ್ಲಿ ನೋಡೋಗದೇನು ಕ್ಯಾಟ್ ನೋಡು,
ನನಗೆ ಅಮ್ಮ
ಸೂಪರ್ ಆಗಿದೆ ಇಮಾನಿ. ಯಾಕೆ ಸೆಲೆಕ್ಟ್ ಮಾಡಿದ್ದಿ ಇಮಾನಿ? ಸಖತ್ತಾಗಿದೆ ನೋಡು ಬೀಮ್,
ಚೆನ್ನಾಯ್ತ ನೋಡು.
ಕ್ಯಾಟ್ ಚೆನ್ನಾಗಿದೆ, ಸೂಪರ್ ಆಗಿದೆ. ಫೋಟೋ ತಗೊಂಡು ಫೋಟೋ ಹಾಕ್ತೀನಿ ನೋಡಿ ಫೋಟೋ.
ಒಂದ್ ನಿಮಿಷ.
ಓ ಗ್ರೀಟಿಂಗ್ ಇದೆ.
ಕ್ಯಾಟ್ ಕ್ಯಾಟ್ ಅಂದ್ರೆ ಅಷ್ಟು.
ಇದು ಅದು ಇಲ್ಲ ಇಲ್ಲ ಇನ್ನ ಕೊಟ್ಟಿಲ್ಲ.
ಗ್ರೀಟಿಂಗ್ಸ್ ಕೊಟ್ಟ ಚೆನ್ನಿ.
ಎಲ್ಲಿ ಅದು?
ನನಗೆ ಗೊತ್ತಿಲ್ಲ.
ಗಾಡಿ ಒಳಗೆ.
ವಾವ್, ಸಖತ್ತಾಗಿ ಮಾಡಿ.
ಹೆಂಗ್ ಬಿಡ್ಸೋದೆ ನೋಡಮ್ಮ.
ನೀ ಏನು ಗಿಫ್ಟ್ ಕೊಟ್ಟೆ ನನಗೆ? ಸದ್ವಿಗೆ ಏನು ಗಿಫ್ಟ್ ಕೊಟ್ಟಿಲ್ಲ.
ವೈಫೈ ಕೊಡ್ತಿದ್ದೀವಿ.
ಮನಿ ಡ್ರಾ ಮಾಡಿರೋದು ಇದು.
ನೀನೇನ್ ಗಿಫ್ಟ್ ಕೊಟ್ಟೆ ನಿಮ್ಮ ಅಮ್ಮಂಗೆ?
ಅವನು ಯಾವ ಸೊಪ್ಪು ಕೊಡ್ಲಿ?
ನಿಮ್ಮ ಅಮ್ಮಂಗೆ ಏನ್ ಗಿಫ್ಟ್ ಕೊಟ್ಟೆ?
You are ವಂಡರ್ಫುಲ್
ಏ ಕೊಡ್ಬೇಕು ತಾನೆ.
ಲೇಡಿನ ಏನೋ ಲವ್ಲಿ
ಹಾ, ನಂಗ್ ಬೇಡ, ನಿಮ್ಮ ಅಮ್ಮಂಗ್ ಕೊಡು.
ಏನಿದು and super women of our family ಅಂತ ಬರ್ದಿದ್ದಾರೆ. ಕಾಣಿಸ್ತಾನೆ ಇಲ್ಲ ಫ್ರೆಂಡ್ಸ್, ಹೆಂಗೆ ಬರ್ದಿದ್ದಾರೆ ನೋಡಿ.
ಅದ್ ಕಲರ್ ಡಾರ್ಕ್ ಆಗಿ ಮಾಡ್ಬಿಟ್ಟಿದ್ದೀನಿ ಅದು.
ಇದು ನೀ ತಿನ್ನು.
Thank you Mani. O ಇಲ್ಲ ನೋಡಿ ಗೈಸ್, ಏನ್ ಕೊಟ್ಟಿದ್ದಾನೆ, ಒಂದು ಬಾಳೆಹಣ್ಣು, ಒಂದು ಬಿಸ್ಕೆಟು.
ನನ್ ಬರ್ತಡೆಗೂ ಅಷ್ಟೇ, ಮೇಲೆ ಎರಡು ಗೊಂಬೆ ತಗೊಂಡ್ಬಿಟ್ಟು.
Thank you Sadvik. Sadvik, come here. Sadvik, come here.
ಅವ್ರ ಪಾತ್ರೆ ಪಲ್ಲೆ ಎಲ್ಲ.
ನೋಡಿ, ಮನೇಲಿ ಏನೇನಿದೆ ಎಲ್ಲ ತಗೊಂಬರಕ್ ಹೋಗಿದ್ದಾನೆ.
ಎತ್ತುತ್ತಾಳ ಅವಳು.
ಬೇಗ ಬಾ.
ಹೊಡಿತೀನಿ ನಾನೀಗ.
ಬೀನ್.
ಕಚ್ಬಾರ್ದು. ಇಲ್ಲ, ಇಲ್ಲಿ ತೆಗಿಯೋ ಒಂದು.
ಬೀನ ಶಿವ, ನೀನು ಹಂಗೆಲ್ಲ ಕೈ ಕೊಡ್ಬೇಡ Shiva. One more, one more gift. Thank you Sadvik.
ನಮ್ಮಮ್ಮನ್ಗೆ ಏನಾರು ಕೊಡೋಗು, ಏನಾರು ಹೊಡಿತು. ಇಲ್ಲಪ್ಪ.
ಅವನವೆಲ್ಲ ಇಲ್ಲ.
Thank you. ಈ ವಿಡಿಯೋ ಬೇಡ ಇವಾಗ, ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ.
ಕಂಟಿನ್ಯೂ.
ಇವತ್ತೊಂದು ಸ್ಪೆಷಲ್ ಡೇ, ಅದು ಕಂಟಿನ್ಯೂ ಆಗುತ್ತೆ ನೋಡಿ. ನೋಡಿ, ಇಲ್ಲಿ ಕರ್ಬೇವಿನ ಸೊಪ್ಪು ಮತ್ತು ಶುಂಠಿ ಆ್ಯಂಡ್ ಪಾರ್ಕಿಂಗಲ್ಲಿ ತರಕಾರಿ ಎಲ್ಲ ಇದೆ. ಏನಕ್ಕೆ ತಗೊಂಬಂದಿದ್ದೀವಿ ಅಂದರೆ, ಅಲ್ಲಿ ಮಕ್ಕಳೆಲ್ಲ ಎತ್ಕೊಂಡು ಆಟ ಆಡ್ತಾ ಇದ್ರು, ಅದಕ್ಕೆ.
ಹಾಂ ಸರಿ, ಮಿಸ್ ಮಾಡಬೇಡಿ, ಬರ್ಬೇಕು. ಅಣ್ಣ ಬರ್ತಡೆ ಫೋನ್ ಮಾಡ್ತೀನಿ ಅಣ್ಣಂಗೆ.
ಹಾಂ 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 ಹಾಂ. ನೋಡಿ, ಇಲ್ಲಿ ಪಾರ್ಕಿಂಗಲ್ಲಿ ವೆಜಿಟೇಬಲ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದೀವಿ. ಆ್ಯಂಡ್ ಸ್ವಲ್ಪ ಮಾತ್ರ ಇಲ್ಲಿದೆ. ಮತ್ತು ಒಂದು ಟೆಂಪೋ ಬಂದಿದೆ, ಅದರಲ್ಲಿ ತುಂಬ ವೆಜಿಟೇಬಲ್ಸ್ ಇದೆ. ಯಾಕಂದರೆ ನಾವು ನಮ್ಮ ಮನೆ ಹತ್ರ ಒಂದು ಮಹದೇಶ್ವರ ಟೆಂಪಲ್ ಇದೆ. ಅವರು ನನ್ನ ಹಸ್ಬೆಂಡ್ಗೆ ವೆಜಿಟೇಬಲ್ಸು ಮತ್ತು ಸೊಪ್ಪು ಅದನ್ನೆಲ್ಲ ತಂದ್ಕೊಡೋಕೆ ಹೇಳಿದರು. ಹಬ್ಬ ಅದು ಶಿವರಾತ್ರಿ ಹಬ್ಬ ಆದ ನಾಳೆಗೆ ಅಲ್ಲಿ ಎಲ್ರಿಗೂ ಊಟ ಹಾಕಿಸ್ತಾರೆ, ಅದಕ್ಕೋಸ್ಕರ ಹೇಳಿದರು. ನಾವು ಅದನ್ನೆಲ್ಲ ತಂದುಕೊಟ್ಟಿದ್ದೀವಿ ಅವರಿಗೆ.
ನಾನು ಒಮ್ಮೆ ಹೇಳ್ಬಿಡ್ತೀನಿ. ಬೇಡ ಕಣೋ ಪಾಪ, ನಾವು
ಹ್ಞೂ. ಇಲ್ಲಪ್ಪ.
ಏನು ಅವೆಲ್ಲ ಇದು ಮಾಡ್ತಾರೆ, ಇರ್ಲಿ ಬನ್ನಿ ಸರ್, ಇರ್ಲಿ ಆಯ್ತು ಬನ್ನಿ.
ಇರ್ಲಿ ಇರ್ಲಿ. ಏ ಭಗವಂತನ ಮಾಡ್ಬೇಕು.
ಕ್ಲಿಯರ್ ಬರ್ತಾ ಇದೆಯಾ?
ಹೋಗ ಮುಂದಕ್ಕೆ ಹೋಗ.
ಹೋಗ್ತದೆ.
ಸನ್ಮಾನ ಮಾಡ್ತಾಯಿದ್ದಾರೆ. ಏನಕ್ಕಂದರೆ ಎವ್ರಿ ಇಯರ್ ನಾವು ಅವ್ರು ಏನೇ ಕೇಳಿದ್ರು ನಾವು ತಂದು ಕೊಡ್ತಾ ಇರ್ತೀವಿ. ಲಾಸ್ಟ್ ಟೈಮ್ ನಮಗೆ ಬೇರೆ ರೇಷನ್ಸ್ ಹೇಳಿದರು, ಅದನ್ನು ತಂದುಕೊಟ್ಟಿದ್ವಿ. ಈ ಸಲ ವೆಜಿಟೇಬಲ್ಸು, ಸೊಪ್ಪು ಅದನ್ನೆಲ್ಲ ಹೇಳಿದರು, ಅದನ್ನೆಲ್ಲ ತಂದುಕೊಟ್ಟಿದ್ದೀವಿ. ಆ್ಯಂಡ್ ಅಲ್ಲಿ ಗಣೇಶ ಎಲ್ಲ ಕೂರಿಸ್ತಾರೆ, ಆವಾಗ್ಲೂ ಏನಾದರೂ ತಂದ್ಕೊಡೋಕೆ ಹೇಳಿರ್ತಾರೆ, ತಂದುಕೊಡ್ತೀವಿ. ಅಣ್ಣಮ್ಮನ ಕೂರಿಸಿರ್ತಾರೆ, ಆವಾಗಲೂ ಅಷ್ಟೇ ನಮಗೆ ಅಂತ ಏನಾದರೂ ತಂದ್ಕೊಡೋಕೆ ಹೇಳಿರ್ತಾರೆ. ನನ್ನ ಹಸ್ಬೆಂಡ್ ಅಷ್ಟೇ, ಯಾವುದೇ ಥರ ದೇವಸ್ಥಾನ ಕಾರ್ಯಕ್ರಮಗಳಿಗೆ ಅವ್ರು ಏನೇ ಕೇಳಿದ್ರು ಇಲ್ಲ ಅಂತ ಹೇಳಲ್ಲ. ಅವ್ರು ಏನೇ ಕೇಳಿದ್ರು ಆಯಿತು ತಂದ್ಕೊಡ್ತೀನಿ ಅಂತ ಹೇಳ್ತಾರೆ. ಅವ್ರಿಗೆ ಸಿಕ್ಕಾಪಟ್ಟೆ ದೇವ್ರ ಮೇಲೆ ನಂಬಿಕೆ ಈ ಥರ ಎಲ್ಲ. ಸೊ ನಮ್ಮ ದೇವ್ರಿಗೆ ಮಾತ್ರ ಅವ್ರು ಯಾವತ್ತೂ ಇಲ್ಲ ಅನ್ನಲ್ಲ. ಆ್ಯಂಡ್ ನೋಡಿ ಇಲ್ಲೇ ಅಡುಗೆ ಎಲ್ಲ ನಡೀತಾ ಇದೆ, ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ, ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಒಂದು 11 o'clock 12 o'clock ಊಟ ಸ್ಟಾರ್ಟ್ ಮಾಡಿರ್ತಾರೆ. ಅಲ್ಲಿ ಮುಗಿಸ್ಕೊಂಡು ನಾವು ಓಂಕಾರ ಹಿಲ್ಸಿಗೆ ಬಂದ್ವಿ. ರಾಜರಾಜೇಶ್ವರಿ ನಗರದಲ್ಲಿದೆ. ನಾವು ಎವ್ರಿ ಇಯರ್ ಈ ಶಿವರಾತ್ರಿ ಹಬ್ಬದ ದಿನ ಓಂಕಾರ ಹಿಲ್ಸ್ಗೆ ಬರ್ತೀವಿ. ಆಫ್ಟರ್ 11, 11:30 ಬರ್ತೀವಿ. 1-2 o'clock ತನಕ ಅಲ್ಲೇ ಇದ್ದು ಪೂಜೆ ಮುಗಿಸ್ಕೊಂಡು ಹೋಗ್ತೀವಿ.
ದರ್ಶನಕ್ಕೆ ಹೋಗ್ತಾ ಅಂತ ಇದ್ದೀರಾ ಫ್ರೆಂಡ್ಸ್.
ಇನ್ನೊಂದು ಫುಲ್ ಒಂದು ರೌಂಡ್ ಮಾಡಿದೆ.
ಪರಮ ಪವಿತ್ರವಾದ ಮಹಾಶಿವರಾತ್ರಿಯ ಪ್ರಯುಕ್ತ
ನಾವು ರಶ್ ಕಡಿಮೆ ಇರುತ್ತೆ ಅಂತ 11:30 ಮೇಲೆ ಹೊರಟ್ವಿ. ಬಟ್ ರಶ್, ಹೆವಿ ರಶ್ಶೇ ಇದ್ದರು, ಸಿಕ್ಕಾಪಟ್ಟೆ ರಶ್ ಇದ್ದರು. ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ ಆಲ್ಮೋಸ್ಟ್ ನಾವು ನಾರ್ಮಲ್ ಕ್ಯೂ ಅಲ್ಲಿ ಹೋಗಿದ್ದಿದ್ರೆ ಇನ್ನು ಬೆಳಗ್ಗೆನೇ ಬರ್ತಾ ಇದ್ದಿದ್ದು, ಮಕ್ಳಿಗೆಲ್ಲ ಆಗಲ್ಲ ಅಂತ ಸ್ಪೆಷಲ್ ಎಂಟ್ರಿ ಟಿಕೆಟ್ ತೊಗೊಂಡು ನಾವು ಈಗ ಹೊರಡ್ತಾ ಇದ್ದೀವಿ. ನೋಡಿ ಎಷ್ಟು ರಶ್ ಇದ್ದಾರೆ ಅಂತ.
Gate number 100. Gate number 100.
ನಾವು ಸ್ಪೆಷಲ್ ಎಂಟ್ರಿ ಬಂದ್ವಲ್ಲ, ಸೊ ಬೇಗನೆ ಬಂದಿದ್ದೀವಿ, ಬೇಗನೆ ಒಳಗಡೆ ಎಂಟರ್ ಆಗ್ತಾಯಿದ್ದೀವಿ. ಬಟ್ ಒಳಗಡೆ ಹೋಗೋದಕ್ಕೇ ನಮಗೆ ಹಾಫ್ ಆನ್ ಅವರ್ ಬೇಕು. ನಾರ್ಮಲ್ ಡೇಸ್ ಬಂದರೂ ಅಷ್ಟೇ ಒಳಗಡೆ ಹೋಗೋಷ್ಟೊತ್ತಿಗೆ ನಮ್ಗೆ ಹಾಫ್ ಆನ್ ಅವರ್ ಬೇಕು. ಆ್ಯಂಡ್ ಇಲ್ಲೆಲ್ಲ ಜೆಂಟ್ಸ್ ಎಲ್ಲ ಶರ್ಟ್ಸ್ ಎಲ್ಲ ರಿಮೂವ್ ಮಾಡಿನೇ ಒಳಗಡೆ ಹೋಗಬೇಕು. ಈವನ್ ಮಕ್ಕಳಾದ್ರೂ ಅಷ್ಟೇ ಶರ್ಟ್ ರಿಮೂವ್ ಮಾಡಲೇಬೇಕು, ಇಲ್ಲಾಂದರೆ ಅವ್ರು ಒಳಗಡೆ ಬಿಡಲ್ಲ. ಮತ್ತು ಏರ್ಸ್ ಎಲ್ಲ ಕಟ್ಟಿರಬೇಕು. ಹುಡುಗಿರಂತೂ ಫ್ರೀ ಏರ್ಸ್ ಬಿಟ್ಟಿರಂಗೆ ಇಲ್ಲ, ಹುಡುಗಿರು ಫ್ರೀ ಏರ್ಸ್ ಬಿಟ್ಟರೆ ಒಳಗಡೆ ಬಿಡಲ್ಲ ಅಂತ ಅಲ್ಲೇ ಹೇಳ್ತಾರೆ. ತುಂಬಾ ಸ್ಟ್ರಿಕ್ಟಪ್ಪ ಈ ದೇವಸ್ಥಾನದಲ್ಲಿ. ಈ ಟೆಂಪಲ್ನ ಮೇಯ್ನ್ ಲಿಂಗ ಕಾಣಿಸುತ್ತೆ ನೋಡ್ಕೊಳ್ಳಿ. ಇವಾಗ ಒಳಗಡೆ ಎಂಟರ್ ಆಗ್ತಾ ಇದ್ದ ಹಾಗೆ ನೀವು ನೋಡಿದ್ರಲ್ಲ, ಅದೇ ಮೇಯ್ನ್ ಶಿವಲಿಂಗ. ಅಲ್ಲಿಗೆ ಒಂದು ಗಂಗಾಜಲ ಅಂತ ಒಂದು ಗ್ಲಾಸ್ ಕೊಡ್ತಾರೆ. ಅದನ್ನು ನಾವು ಡೈರೆಕ್ಟಾಗಿ ಶಿವಲಿಂಗ ಹತ್ರ ಹೋಗಿ ನಾವೇ ಶಿವಲಿಂಗಗೆ ಹಾಕಿ ಅಲ್ಲೇ ನಮಸ್ಕಾರ ಮಾಡ್ಕೊಂಡು ಹೊರಗಡೆ ಬರ್ಬೋದು. ಆ್ಯಂಡ್ ನೆಕ್ಸ್ಟ್ ತುಂಬ ಶಿವಲಿಂಗಗಳಿದೆ ಅಲ್ಲಿ, ಬಟ್ ಯಾವುದೂ ವೀಡಿಯೋ ಮಾಡ್ಕೊಳ್ಳೋಕೆ ಬಿಟ್ಟಿಲ್ಲ. ಅಲ್ಲಿ ಒಂದ್ಸಲ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ.
ಇರು ನೋಡೋಣ ಇಲ್ಲಿ.
ಅದು ಇಟ್ಕೊಳ್ಳಿ.
ಚುಚ್ತಾ ಇದೆ ಫ್ರೆಂಡ್ಸ್, ಕಾಲು ಚುಚ್ಚುತ್ತೆ. ಹಿಮಾನಿ.
ಟೈಮ್ ಎಷ್ಟು ಇವಾಗ?
12:30 ಕರೆಕ್ಟಾ? 12:56?
12:26.
12:26.
ನಾಳೆ ಇವಳು ಎದ್ದೇಳೋದು 10 ಗಂಟೆ. ನಾಳೆ 10 ಗಂಟೆಗೆ ಎದ್ದೇಳ್ತಾಳೆ.
ನಿಜ ಫ್ರೆಂಡ್ಸ್, ಚೆನ್ನಾಗಿದೆ ಒಂಥರ ಕೂಲ್ ಕೂಲಾಗಿ ಜಾಗರಣೆ ಮಾಡ್ತಾ ಇದ್ದೀವಿ.
ನಾನು 12 o'clock ಬೆಳಗ್ಗೆ
ಇನ್ನೂ ಜನ ಬರ್ತಾನೆ ಇಲ್ಲ.
ನಾಳೆ ಸ್ಕೂಲ್ ರಜೆ ಇರೋದ್ರಿಂದ ಬೇಗ ಎದ್ದೇಳೋದೇನಿಲ್ಲ, ನಿಧಾನಕ್ಕೆ ಎದ್ದೇಳ್ಬೋದು. ಲೈಟ್ ಹೊಡಿತಾ ಇದೆ, ಲೈಟ್ ಹೊಡಿತಾ ಇದೆ.
ನೀನು ಎದ್ದೇಳ್ಬೇಕಲ್ಲಮ್ಮ. ಏನು ಇಸ್ಕೊಂತಾರೆ?
ಇವಾಗ ಸರಿ ಬನ್ನಿ ಹೋಗೋಣ. ಓಂಕಾರ ಹತ್ತುತ್ತಾ ಇದ್ದೀವಿ. ಏನಂದರೆ ಟೆಂಪಲ್ ಸಿಕ್ಕಾಬಟ್ಟೆ ದೊಡ್ಡ ಟೆಂಪಲ್. ಈಗ ನಾವು ಒಳಗಡೆ ಎಲ್ಲ ದರ್ಶನ ಮುಗಿಸ್ಕೊಂಡು ಇವಾಗ ಇನ್ನೊಂದು ಕಡೆ ಹೋಗ್ತಾ ಇದ್ದೀವಿ. ಮತ್ತು ಅಲ್ಲಿಂದ ಬೆಟ್ಟ ಥರ ಹತ್ಕೊಂಡು ಹೋಗಬೇಕು, ಹಿಲ್ಸ್ ಥರ. ಅಲ್ಲೆಲ್ಲ ಹತ್ಕೊಂಡು ಹೋದರೆ ಅಲ್ಲಿ ಒಂದಷ್ಟು ದೇವಸ್ಥಾನಗಳಿದೆ, ಅದನ್ನು ದರ್ಶನ ಮಾಡ್ಕೊಂಡು ಮತ್ತೆ ನಾವು ಕೆಳಗಡೆ ಇಳಿಬೇಕು. ಅಲ್ಲಿ ಪ್ರಸಾದ ಕೊಡ್ತಾ ಇರ್ತಾರೆ, ಪ್ರಸಾದ ತಿನ್ಕೊಂಡು ಮತ್ತೆ ನಾವು ಮನೆಗೆ ಹೊರಡೋದು. ಸ್ವಲ್ಪ ಟಯರ್ಡ್ ಆಯಿತು ಅಂತ ಎಲ್ಲರೂ ಕಬ್ಬನ್ ಜ್ಯೂಸ್ ಕುಡಿಯೋಕೆ ನಿಂತಿದ್ದೀವಿ ನೋಡಿ. ಲೋ ತಗೋ.
ಹತ್ತಕ್ಕಾಗಲೇ ಬೆಟ್ಟನ ಇಳಿದು ಬಿಡ್ಬೋದು.
ರುದ್ರಾಕ್ಷಿ ಮರ ಇದು ಆಲದ ಮರ, ರುದ್ರಾಕ್ಷಿ ಮರ ಒಂದೇ ಇರೋದು ಇಲ್ಲಿ.
ಆಲದ ಮರ ಇದು.
ಇದೆಲ್ಲ ಚಿನ್ನಮ್ಮ. ಹ್ಞೂ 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 ಅದನ್ನೇ ಅಂದೆ. ಹೌದು ಹೌದು.
ನಾವು ಅಲ್ಲಿ ದೇವಸ್ಥಾನ ಎಲ್ಲ ದರ್ಶನ ಮಾಡ್ಕೊಂಡು ಇವಾಗ ಪ್ರಸಾದ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಪ್ರಸಾದ ಕೊಡೋದಕ್ಕೇ ಒಂದು ಚೌಟ್ರಿ ಥರ ಇದೆ, ಅಲ್ಲಿ ಕೊಡ್ತಾ ಇರ್ತಾರೆ. ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಅಲ್ಲಿ ಸ್ವಲ್ಪ ಸಾಂಗ್ಸ್ ಆಡೋರು, ಡ್ಯಾನ್ಸ್ ಮಾಡೋರ್ದೆಲ್ಲ ಕಾರ್ಯಕ್ರಮ ನಡೀತಾ ಇತ್ತು. ಜಾಗರಣೆ ಮಾಡೋರು ಅಲ್ಲಿ ಕುತ್ಕೊಂಡು ನೋಡ್ತಾಯಿದ್ರು. ಈ ಕಡೆ ರೈಟ್ ಸೈಡ್ ಹೋದರೆ ಅದು, ಲೆಫ್ಟ್ ಸೈಡ್ ಹೋದರೆ ಪ್ರಸಾದ ಕೊಡ್ತಾ ಇದ್ದಾರಲ್ಲ ಆ ಪ್ಲೇಸು. ಈಗ ಬನ್ನಿ ಪ್ರಸಾದ ತಿನ್ಕೊಂಡು ಬರೋಣ.
ನೀರು ಕುಡಿಯೋಕೆ ಕೊಟ್ಟಿದ್ದಾರೆ.
ಜನ ಪೂರ್ತಿ ರಶ್ ಇದೆ, ಜನ ಪೂರ್ತಿ ರಶ್ ಇದೆ. ಇಲ್ಲ ಇಮಾನಿ. ಸದ್ವಿ.
ನೋಡಿ, ನಾನು ಹೇಳಿದ್ನಲ್ಲ, ಇಲ್ಲಿ ಕುತ್ಕೊಂಡು ಜಾಗರಣೆ ಮಾಡೋರು ಕೂತ್ಕೊಂಡು ಜಾಗರಣೆ ಮಾಡ್ತಾ ಇರ್ತಾರೆ. ಆ್ಯಂಡ್ ಅಲ್ಲಿ ಸಾಂಗ್ಸು ಡ್ಯಾನ್ಸ್ ಎಲ್ಲ ನಡೀತಾ ಇತ್ತು. ಆ್ಯಂಡ್ ನಾವು ಬರೋಷ್ಟೊತ್ತಿಗೆ ಕ್ಲೋಸ್ ಆಗಿತ್ತು, ಎಲ್ಲರಿಗೂ ಸನ್ಮಾನ ಮಾಡ್ತಾಯಿದ್ರು.
Sadvik, what you eating? Corn. ಮಾತಾಡಬೇಡಿ ಯಾರು. ಪ್ರಸಾದ ಇಟ್ಕೊಂಡಿದ್ದಾನೆ ಸದ್ವಿಕು. ಪ್ರದಿ ಇದಕ್ಕೆ ಉಪ್ಪಿಟ್ಟು ಕೇಸರಿ ಬತ್ತು. ಯಾರಿಗೆ ಎತ್ಕೊಂಡು ಹೋಗ್ತಾ ಇದ್ದಾನೆ?
ತೋರ್ಸಲ್ಲ.
ಹೊಸ ಗೆಸ್ಟ್ ಬಂದಿದ್ದಾರೆ ನಮ್ಮ ಮನೆಗೆ, ಅವರಿಗೆ ಹೋಗ್ತಾ ಇದ್ದೀವಿ. ಬಾಯ್ ಬಾಯ್, ಸೊ ಬಾಯ್ ಬಾಯ್.
ಬಾಯ್.
ಇದು ನೆಕ್ಸ್ಟ್ ಡೇ ನಮ್ಮನೆ ಹತ್ರ ಮಹದೇಶ್ವರ ಟೆಂಪಲ್ ಇದೆಯಲ್ಲ, ಅಲ್ಲಿ ಊಟ ಹಾಕ್ತಾಯಿದ್ದಾರೆ. ಆ್ಯಕ್ಚುಲಿ ನಮಗೆ ನಮ್ಮ ಮನೆಗೇ ಕೊಟ್ಟು ಕಳಿಸ್ತಾರೆ, ಬಾಕ್ಸ್ಗೆ ಹಾಕಿ ನಮಗೆ ಏನು ಬೇಕು ಕೊಟ್ಟು ಕಳಿಸ್ತಾರೆ, ನಾವು ಅಲ್ಲೇ ಊಟ ಮಾಡ್ತೀವಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. Thank you.